Hello friends, welcome to my channel. ಇವತ್ತು ಮನೇಲಿ ಈಸಿಯಾಗಿ ಗೋಧಿ ಹಿಟ್ಟಿಂದ ಒಂದು ಪರೋಟಾನ ಹೇಗೆ ಮಾಡೋದು ಅಂತ ನೋಡೋಣ. ಯೂಶುವಲ್ ಆಗಿ ನೀವು ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ನೋಡಿರ್ತೀರ ಯಾವ ಮೆಥಡಲ್ಲೆಲ್ಲ ಮಾಡ್ತಾರೆ ಅಂತ. ಬಟ್ ಮನೇಲಿ ತುಂಬಾ ಈಸಿ ಮೆಥಡಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಮತ್ತು ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ ಚಪಾತಿಗೆಲ್ಲ ಯಾವ ರೀತಿ ಹದದಲ್ಲಿ ಕಲಸಿಟ್ಕೊತೀರೋ ಅದೇ ಹದದಲ್ಲಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಹಿಟ್ಟೆಲ್ಲ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಹಾಗೆ ಬಿಡಿ. ನಂತರ ಈ ರೀತಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಚಪಾತಿ ಎಲ್ಲ ಯಾವ ರೀತಿ ಮಾಡಿ ನಾದ್ಕೋತೀರೋ ಅದೇ ರೀತಿಯಲ್ಲೇ ನಾದ್ಕೊಂಡ್ಬಿಟ್ಟು ನಿಮಗೆ ಎಷ್ಟು ಸೈಜಲ್ಲಿ ಬೇಕೋ ಅಷ್ಟು ಸೈಜಲ್ಲಿ ಉಂಡೆಗಳನ್ನು ರೆಡಿ ಮಾಡಿಟ್ಕೊಂಡು ಈ ರೀತಿ ಚಪಾತಿಗಳನ್ನು ಪ್ರೆಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚಪಾತಿ ಸ್ವಲ್ಪ ಪ್ರೆಸ್ ಮಾಡ್ಕೊಂಡಾದಮೇಲೆ ಒಂದರಿಂದ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋಣ. ಅದ್ರ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡಿ ಎಣ್ಣೆನ. ಈಗ ಒಂದು ಕ ಚಾಕುನ ತಗೊಂಡು ಚಪಾತಿನೆಲ್ಲ ಈ ರೀತಿ ಕಟ್ ಮಾಡ್ಕೊಳ್ತಾ ಹೋಗಿ. ಆವಾಗ ನಾವು ಜಾಸ್ತಿ ನಾದೋದಾಗಲಿ ಎಳಿದ್ ಎಳೆದ್ಬಿಟ್ಟು ರೋಲ್ ಮಾಡೋದಾಗಲಿ ಅವಶ್ಯಕತೆ ಇರೋದಿಲ್ಲ, ಟೈಮ್ ಕೂಡ ಸೇವ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿ, ಈ ರೀತಿ ಕಟ್ ಮಾಡಿ ಆದಮೇಲೆ ರೋಲ್ ಮಾಡ್ಕೊಳ್ತಾ ಬನ್ನಿ ಒಂದು ಸೈಡಿಂದಾನೆ. ಈ ರೀತಿ ರೋಲ್ ಮಾಡಿಕೊಂಡು ಪರೋಟಾಗೆಲ್ಲ ಯಾವ ರೀತಿ ಹಿಟ್ ಇದನ್ನು ಉಂಡೆನ ರೆಡಿ ಮಾಡಿ ಇಟ್ಕೊಳ್ತಾರಲ್ವ, ಅದೇ ರೀತಿನಲ್ಲೇ ಈ ರೀತಿ ನಾವು ರೆಡಿ ಮಾಡಿ ಇಟ್ಕೊಳ್ಳೋಣ ಒಂದೊಂದಾಗಿ. ನೋಡಿ, ನಂತರ ಒಂದು ಲಟ್ಟಣಿಗೆಯಿಂದ ಚಪಾತಿನೆಲ್ಲ ಯಾವ ರೀತಿ ಪ್ರೆಸ್ ಮಾಡ್ಕೊಳ್ತೀರೋ ಅದೇ ರೀತಿನಲ್ಲೇ ಪ್ರೆಸ್ ಮಾಡ್ಕೊಳ್ಳಿ. ನಿಮಗೆ ತುಂಬ ದಪ್ಪ ಬೇಕು ಅಂತ ಹೇಳಿದ್ರೆ ಸ್ವಲ್ಪನೇ ಪ್ರೆಸ್ ಮಾಡ್ಕೊಳ್ಳಿ, ತೆಳುವಾಗಿ ಬೇಕು ಅಂದರೆ ನೀಟಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳುವಾಗಿ ಮಾಡ್ಕೊಳ್ಬೋದು. ನೋಡಿ, ಈಗ Paratha ರೆಡಿಯಾಗಿದೆ. ನೀವು ಚಪಾತಿನೆಲ್ಲ ಯಾವ ರೀತಿ ಈಗ ಚಪಾತಿನೆಲ್ಲ ಯಾವ ರೀತಿ ನೀವು ಹಂಚ್ ಮೇಲೆ ಹಾಕಿ ಫ್ರೈ ಮಾಡ್ಕೊಳ್ತೀರೋ ಅದೇ ರೀತಿನಲ್ಲೇ ಒಂದರಿಂದ ಎರಡು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಚಪಾತಿನೆಲ್ಲ ಹೇಗೆ ಪ್ರೆಸ್ ಮಾಡ್ಕೊಳ್ತಾ ಎರಡು ಸೈಡು ಫ್ರೈ ಮಾಡ್ಕೋತೀರೋ ಅದೇ ರೀತಿನಲ್ಲೇ ಪರೋಟನೂ ಕೂಡ ಫ್ರೈ ಮಾಡ್ಕೊಳ್ಬೇಕು. ನೀವು ಡಯಟ್ ಕಾನ್ಷಿಯಸ್ ಇದ್ದರೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಹಾಗೇನೆ ಪ್ರೆಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಳ್ಬೋದು. ಯಾಕಂದರೆ ಮೊದಲೇ ಪ್ರೆಸ್ ಮಾಡುವಾಗ ಎಣ್ಣೆ ಎಲ್ಲ ಹಾಕಿರ್ತೀವಲ್ವಾ, ಸೊ ಅದೇ ಎಣ್ಣೆನೇ ಸಾಕಾಗುತ್ತೆ. ನೋಡಿ, ಇವಾಗ Paratha ರೆಡಿಯಾಗಿದೆ. ಔಟ್ಸೈಡಿಂದ ರೆಡಿಮೇಡ್ ಪರೋಟಾನ ತಂದು ಮಾಡ್ಕೊಳ್ಳೋ ಬದಲು ಮನೇಲಿ ಈಸಿಯಾಗಿ ಕಡಿಮೆ ಟೈಮಲ್ಲಿ ಈ ರೀತಿ ಮಾಡ್ಕೊಳ್ಬೋದು. ನಂತರ ರೆಡಿಯಾಗಿರುವ ಪರೋಟನೆಲ್ಲ ಈ ರೀತಿ ಕ್ರಷ್ ಮಾಡ್ಕೊಳ್ಳಿ. ಆವಾಗ ಲೇಯರ್ ಲೇಯರ್ ಆಗಿ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಲೇಯರ್ ಲೇಯರ್ ಆಗಿ. ಇವಾಗ ನಮ್ಮ Paratha ಎಲ್ಲ ರೆಡಿಯಾಗಿದೆ. ನೀವು ನಿಮ್ಮ ಮನೇಲಿ ಏನು ಗ್ರೇವಿ ಮಾಡ್ಕೊಂಡಿರ್ತೀರಲ್ವ ಅದನ್ನು ಅದ್ರ ಜೊತೆ ಬಿಸಿ ಇರುವಾಗಲೇ ಸರ್ವ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ಮೆಥಡಲ್ಲಿ ಒಂದ್ಸರಿ ಮನೇಲಿ ಟ್ರೈ ಮಾಡಿ. ರೆಸಿಪಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಕೂಡ ಮಾಡಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.